ಇದು ದೇವಿ ಅಸುರ ಸೀರೀಸ್ನ ಒಂದು ಕವನ. ಪ್ರಚಂಡ ಕರತಾಡನ, ಎಂಥ ಕ್ಲೀಶೆ. ವೇದಿಕೆಯಿಂದಿಳಿದು ಕುಲುಕುವ ಕೈಗಳು, ಅಭಿನಂದನೆಗಳು, ಹಾರ ಕಾಣಿಕೆಗಳನ್ನು ಯಾರದೋ ಕೈಗಿತ್ತು ಅಭಿಮಾನಿಗಳಿಂದ ಬಿಡಿಸಿಕೊಂಡು ಹೊರಬಂದು ಟ್ಯಾಕ್ಸಿಯಲ್ಲಿ ಕೂತು ನಿಟ್ಟುಸಿರಿಟ್ಟು ತಡವಾಯಿತೆಂದುಕೊಂಡು ಸೀದಾ ಹೋಟೆಲಿಗೆ ಬಂದು ಗೊತ್ತಾದ ರೂಮು ತಲುಪಿದಾಗ ಆಗಲೇ ಬಂದು ಕಾಯುತ್ತಿದ್ದ ಸಕಲ ಸಿದ್ಧನಾಗಿದ್ದ ಅಸುರ. ಇದು ಪೀಠಿಕೆ. ಶುರು ಮಾಡಿದಾಗ ಇಲ್ಲದ ಕಸಿವಿಸಿ ಶುರುವಾಗಿದ್ದು ಯಾವಾಗ ಗೊತ್ತಾಗಲೇ ಇಲ್ಲ. ಹಠಾತ್ತಾಗಿ ಬರಸೆಳೆದು ಅಪ್ಪಿಕೊಂಡಾಗ ಪುಳಕ ಮೂಡುವುದಕ್ಕೆ ಮೊದಲು ನೆನಪಾಯಿತೆ ಮುಟ್ಟುವ ಮುಟ್ಟಿಸಿಕೊಳ್ಳುವ ಬಗ್ಗೆ ಮಾಡಿದ ಭಾಷಣ. ಬ್ರಾ ಕಳಚುವಷ್ಟೇ ಸುಲಭವಾಗಿ ಬ್ರಾಹ್ಮಣತ್ವವನ್ನು ಕಳಚಬಹುದು ಎಂದು ಬರೆದ ಕವನ. ಮುತ್ತಿಟ್ಟರೆ ಎಂಜಲಾಗುವ ತವಕ, ಬಿರಿದ ವಾರೆ ನೋಟದಲ್ಲಿ ಕಂಡಿತೆ ಕುಹಕ. ಅರಿತ ಅಸುರನ ಮುಂಚಾಚಿದ ಕೈ ತಡಿದು ಪ್ರಶ್ನಿಸಿತು, ಕುಲವಧುವಿಗಿಲ್ಲವೇ ಕುಲದ ಮದ? ಸರ್ರನೆ ಹೊರಳಿದಳು ಅವಳು, ಕಣ್ಣಲ್ಲಿ ಬೆಂಕಿ. ಕೇಳಬಹುದೇ ಹೀಗೆ ಇಷ್ಟು ಹಚ್ಚಿಕೊಂಡ ಮೇಲೆ ಬಿಚ್ಚುವ ಮುನ್ನ ಏನೆಂದುಕೊಂಡೆ ನನ್ನ? ಸಂಪಿಗೆ ಹೂವಿನ ಬಣ್ಣದ ಮೈ ಮೇಲೆ ಬಿದ್ದ ಕರಿನಾಗರ ಕುಟುಕುವುದು ಹುಟ್ಟುಗುಣ ಸುಟ್ಟರೂ ಹೋಗದು ಎಂದು ಜರಿದೇ ಬಿಟ್ಟಳು. ಅಸುರನ ಎದೆಗೆ ಒದ್ದಂತಾಗಿ ಅವನು ಸಿಡಿದೆದ್ದ. ವಿಷವೇನೇ ನಾನು, ಅಮೃತವೇನೇ ನೀನು? ಕದನಕ್ಕೆ ಕರೆದವಳು, ಸೋತರೆ ವಧುವಾಗುವ ವಚನ ಕೊಟ್ಟವಳು, ಅಂದಿಲ್ಲದ ಅನುಸಂಧಾನ ಇಂದೇಕೆ? ಉಡುವ ಉಣ್ಣುವ ಮುಟ್ಟು ತಟ್ಟುವ ಸಂಗತಿಗಳ ದಾಟಿ ಬಂದ ನಂತರ ಇದೇನು ತಡೆವಾಟ? ತೆಗೆ ತೆಗೆ ಸರಿಸು ಸೆರಗು, ಉಣಿಸು ತಣಿಸು, ಕಾಮನೋಣಿಯಲ್ಲಿ ಎಲ್ಲ ಸಲೀಸು, ಬಿಟ್ಟು ಬಾ ಅಲ್ಲೇ ವೇದಿಕೆಯ ಪ್ರವರ, ಇಲ್ಲಿ ಮೆತ್ತೆಯ ಮೇಲೆ ವೀರ ಗಂಡು ನಾನು, ಮಣಿವ ಬರಿ ಹೆಣ್ಣು ನೀನು. ಇದು ಮೊದಲ ಅಧ್ಯಾಯ. ಕುಲವಧುವಿಗೆ ನೆನಪಾಯಿತು ಕಾಮಸೂತ್ರದ ಬೆತ್ತಲೆ ರಾತ್ರಿ. ಯಾವ ಗುಟ್ಟನು ಕೆದಕಿದರು ಮಾಫಿ ಅಂದರಲ್ಲವೇ ಎಂದು ಹಲ್ಲು ಕಚ್ಚಿ ಮುಕ್ಕಿ ತಿಕ್ಕಿ ಬಗೆ ಬಗೆದು ಹರಡಿದಳು ಗುಟ್ಟೆಲ್ಲ ರಟ್ಟು. ಅಸುರನ ಜಠರ ಜ್ವಾಲಾಗ್ನಿ ಗುಂಡಿಕೆಯ ಬಡಿತ ಎಲ್ಲಕ್ಕೂ ಮಿಗಿಲು ಕರಿನಾಗರನ ಕಡಿತ. ಬಿಡಲಾರೆ ವಿಷವೇರಲು ಮಾಡುವೆನು ಬಯಲು, ನಿಲ್ಲಿಸಿ ಉಸಿರು ಅಸುರನ ನಿರ್ನಾಮ ಮೊದಲು. ತಿಳಿಯದೆ ಅಸುರನಿಗೆ ಈ ಹೆಣ್ಣು ಭೀಕರ. ಏರು ತಗ್ಗುಗಳಲ್ಲಿ ಅವಳ ಗೋಪ್ಯ ಶಸ್ತ್ರಾಗಾರ. ಎಡಬಿಡದೆ ಬಂದು ತಾಕುವ ಬಾಣ ಕುಸಿದು ತ್ರಾಣ. ಅಂದು ಕರಾಳ ರಾತ್ರಿ ಅಸುರ ಗೆಲ್ಲಲೇಬೇಕೆಂದು ಛಲದಲ್ಲಿ ವೇದಿಕೆಯ ಪ್ರವಚನಗಳ ಮರೆತು ಹೆಣ್ಣು ಹಣ್ಣೆಂದು ಬಗೆದು ಸಿಪ್ಪೆ ಸುಲಿದು ಕಚ್ಚಿ ತಿಂದು ಬೀಜಗಳ ಬಿಸಾಡಿ ತೃಪ್ತಿಯಲ್ಲಿ ಗಹಗಹಿಸಿ ನಕ್ಕು ದಿಕ್ಕು ದಿಕ್ಕಿಗೆ ಘೋಷಿಸಿದ ನಾನೇ ಗೆದ್ದವನು. ಇದು ಮಧ್ಯಂತರ.
ಕೆರಳಿ ಕೇಳಿದಳು ಕಾಳಿ, ಏಯ್ ನೀನ್ಯಾವ ತೋಲಾಂಡಿ ರಾಯ, ಇದು ನನ್ನದೇ ಮಾಯ. ಯಂ ಕಾಮಯೇ ತಂತಮುಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ. ಬೇಕಾದುದು ಬೇಡಾದುದು ನನ್ನದೇ ಮರ್ಜಿ, ನಾನೇ ಬಲಿ ಕೇಳುವ ರಕ್ತಾಕ್ಷಿ ರಕ್ತವರ್ಣೆ ರೌದ್ರಿ. ನನಗಾಗಿ ಮರಿ ಕಡಿದು ತಮಟೆ ಬಡೆದು ಕುಣಿಯುವ ಅಸುರ, ಕುಲಕ್ಕೆ ಕೊಡಲಿಯ ಕಾವಾದೆ ಹಲ್ಲು ಕಿತ್ತ ಹಾವಾದೆ, ತಂತ್ರಗಾರಿಕೆಯಲ್ಲಿ ಪಲ್ಲಂಗದಲ್ಲೂ ಪಲ್ಟಿ ಹೊಡೆದು ಕುಸಿದೆ, ಗೆಲುವಿನ ಮಾತೆಲ್ಲಿ ಕಂಬಳದ ಕೋಣ ಕೊನೆವರೆಗೂ ಓಡುತ್ತಿದೆ. ಇದು ಪ್ರೀ ಕ್ಲೈಮ್ಯಾಕ್ಸ್. ಮತ್ತೆ ಕಾಳಗದಲ್ಲಿ ಮುಖಾಮುಖಿಯಾದರು ಇಬ್ಬರು. ಯಾರುದ್ಧಾರ, ಯಾರ ಸಂಹಾರ? ಹೆಣ್ಣು ಗಂಡಿನ ಮೋಹವೋ ದಮನವೋ ವಿನಾಶಕಾರಿ ಕಲಹವೋ? ಮೊಳೆಯುವುದಿಲ್ಲ ಇದು ವಿಷ ಬೀಜ, ಉಳಿಯಬಹುದು ನಾನೊಲಿದರೆ ಕರುಣಿಸಿದರೆ, ಅಸಲು ತೃಣ ಮಾತ್ರ ವೀರ್ಯದ ಅಹಂಕಾರ ಕಳೆದು ಶರಣಾದರೆ. ಇದು ಕೊನೆಯಿಲ್ಲದ ಶತಮಾನಗಳ ಕದನ, ಬದಲಾಗದು ಕಥನ. ಬಲಿಯಾಗುವ ಅಸುರನ ಅಸ್ತ್ರಗಳ ಬಿರುಸು ಬಾಣ, ದೇವಿಯ ಮಾಹಾತ್ಮೆ ಅಲ್ಲಗಳೆಯುವ ವ್ಯರ್ಥ ತಲ್ಲಣ. ಇದು ಸೂಕ್ತ. ನಮಸ್ಕಾರ.